ಪ್ರೀತಿಯ ವೀಕ್ಷಕರಿಗೆಲ್ಲ NIRANTHARA KALA SEVE YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮನ್ನು ನೋಡಿದ ಕೂಡಲೇ ಎಲ್ಲರೂ ಸ್ಮೈಲ್ ಕೊಟ್ಟು ಮಾತಾಡಿಸ್ಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು, ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ನಮ್ಮನ್ನು ನೋಡಿದ ಕೂಡಲೇ ಅವಾಯ್ಡ್ ಮಾಡೋದು, ನೋಡಿದ್ರು ನೋಡದೇ ಇರೋ ಥರ ಹೋಗೋದು, ಪರಿಚಯ ಇದ್ದರೂ ಪರಿಚಯ ಇಲ್ಲದೇ ಇರೋ ಥರ ನಡ್ಕೊಳ್ಳೋದು, ಕಾಲ್ ಮಾಡಿದ್ರೆ ಪಿಕ್ ಮಾಡದೇ ಇರೋದು, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡದೇ ಇರೋದು, ಹಾಗೆ ಮಾಡ್ತಿದ್ರೆ ಎಷ್ಟು ಮನಸ್ಸಿಗೆ ನೋವಾಗತ್ತಲ್ಲ. ಹಾಗೆ ನಮ್ಮನ್ನು ಎಲ್ಲರೂ ಇಷ್ಟಪಡಬೇಕು, ನಮ್ಮ ಮಾತಿಗಾಗಿ ಅವ್ರು ಕಾಯಬೇಕು, ನಾವು ನಮ್ಮ ಮಾತುಗಳನ್ನ ಕೇಳೋಕ್ಕೆ ಇಷ್ಟಪಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಹಾಗೆಲ್ಲ ಆಗಬೇಕು ಅಂದರೆ ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳಾಗಬೇಕು. ಅಂಥ ಬದಲಾವಣೆಗಳು ಯಾವುವು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ನಾನು ವಿಡಿಯೋನ ಹೊಸ್ದಾಗಿ ನೋಡ್ತಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಪ್ರೀತಿಯ ವೀಕ್ಷಕರೇ, ನನ್ನ ಆತ್ಮೀಯರೇ, ಕೆಲವರು ನೋಡಿದ ಕೂಡಲೇ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಎಷ್ಟು ಸುಂದರವಾಗಿದ್ದಾಳೆ ಅವಳು, ಅವನೆಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ, ವಾವ್ ಅಂತ. ಆದರೆ ನೋಡ್ತಾ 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 ಅವ್ರು ಇಷ್ಟ ಆಗಲ್ಲ. ಕಾರಣ ಇಷ್ಟೇ, ಅವರ ಗುಣ ನಡವಳಿಕೆ. ಕೆಲವೊಂದು ಸ್ವಭಾವ, ಗುಣ, ನಡವಳಿಕೆ ಇಷ್ಟ ಆಗಲಿಲ್ಲ ಅಂದರೆ ಅವನೆಷ್ಟೇ ಸುಂದರವಾಗಿದ್ದರೂ ಯಾರೂ ಇಷ್ಟಪಡಲ್ಲ. ಕೆಲವರು ನೋಡಿದ ಕೂಡಲೇ ಇಷ್ಟ ಆಗಲ್ಲ, ನೋಡಿದ ಕೂಡಲೇ ಅಟ್ರ್ಯಾಕ್ಟ್ ಅಂತ ಅನ್ಸಲ್ಲ, ಆದರೆ ನೋಡ್ತಾ ನೋಡ್ತಾ ಇಷ್ಟ ಆಗ್ಬಿಡ್ತಾರೆ. ಕಾರಣ ಇಷ್ಟೇ, ಅವರ ಗುಣ ನಡವಳಿಕೆ, ಅವರ ಸ್ವಭಾವ ಇಷ್ಟ ಆಯಿತು ಅಂದರೆ ಅವ್ರು ಹೇಗಿದ್ದರೂ ಜನ ಒಪ್ಕೊಳ್ತಾರೆ, ಇಷ್ಟಪಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಇದು 100% ಸತ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಇನ್ನರ್ ಬ್ಯೂಟಿ ಅನ್ನೋದು ಬಹಳ ಮುಖ್ಯ. ನಮ್ಮ ರೂಪ ಅನ್ನೋದು ನಮ್ಮ ಕೈಲಿಲ್ಲ. ಆ ಭಗವಂತ ಹೇಗೆ ಸೃಷ್ಟಿ ಮಾಡಿರ್ತಾನೋ ಹಾಗಿರ್ತೀವಿ. ಆದರೆ ನಮ್ಮ ನಡವಳಿಕೆ ಅನ್ನೋದು ನಮ್ಮ ಕೈಲೇ ಇರೋದು. ನಮ್ಮ ಗುಣ, ನಮ್ಮ ಸ್ವಭಾವ, ನಡವಳಿಕೆ ಚೆನ್ನಾಗಿತ್ತು ಅಂದರೆ ನಾವು ಹೇಗೆ ಇದ್ರೂ ಜನ ಒಪ್ಕೊಳ್ತಾರೆ, ಇಷ್ಟಪಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗೆ ನಮ್ಮ ಮುಖದಲ್ಲಿ ಮಂದಹಾಸ, ಆ ಮಂದಹಾಸ ಅನ್ನೋದಿದ್ದರೆ ಎಲ್ಲರೂ ನಮ್ಮನ್ನು ನಗ್ನಗ್ತಾನೆ ಮಾತಾಡಿಸ್ತಾರೆ. ನಾವೇ ನಗ್ನಗ್ತಾ ಮಾತಾಡಿಸ್ದೆ ನಮ್ಮನ್ನು ಎದುರಿಗಿದ್ದವರು ನಗ್ನಗ್ತಾ ಮಾತಾಡಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪು. ಹಾಗೆ ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ನೋವನ್ನು ನಮ್ಮ ಮುಖ ತೋರಿಸ್ಬಿಡುತ್ತೆ. ಅದು ಆಗಬಾರ್ದು. ಯಾಕಂದರೆ ನಮ್ಮ ನೋವು ಎಷ್ಟೇ ಇದ್ದರೂ ಪ್ರತಿಯೊಬ್ಬ ವ್ಯಕ್ತಿಗೂ ನೋವು, ನಿರಾಶೆ, ಸಂಕಟ, ದುಃಖ ಅನ್ನೋದು ಇದ್ದೇ ಇರುತ್ತೆ. ಎಲ್ಲವನ್ನು ಎಲ್ಲರಿಗೂ ಹೇಳ್ಕೊಳ್ಬಾರ್ದು. ಆ ಥರ ಹೇಳ್ಕೊಳ್ತಾ ಹೋದರೆ ನಮ್ಮನ್ನು ಯಾರೂ ಇಷ್ಟಪಡಲ್ಲ. ನಮ್ಮನ್ನು ಯಾರು, ಅಯ್ಯೋ ದಿನಾ ಇದ್ದಿದ್ದು ಇವಳದು ದಿನಾ ಇದೇ ಗೋಳಪ್ಪ, ಇವಂದು ಯಾವಾಗಲೂ ಗೋಳು, ಏನು ದಿನ ಸಾಯೋರುಗಳವ್ರು ಯಾರು ಅಂತ ಯಾವಾಗಲೂ ಹೀಗೆ ಅದು ಇದು ಅಂತ ಹೇಳ್ತಾನೆ ಇರ್ತಾನಪ್ಪ, ಯಾಕಾದರೂ ಇವಳನ್ನ ಮಾತಾಡ್ಸಿದ್ನೋ, ಯಾಕಾದರೂ ಇವನ್ನ ಮಾತಾಡ್ಸಿದ್ನೋ ಅಂತ ಬೇಜಾರು ಮಾಡ್ಕೊಳ್ತಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಅದಕ್ಕೆ ಹೇಳೋದು, ನಮ್ಮ ಮನಸ್ಸಲ್ಲಿ ನೋವಿದ್ರೆ ಯಾರಾದರೂ ಒಬ್ಬರು ಆತ್ಮೀಯರ ಹತ್ರ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ. ಹೇಳಲೇಬೇಕು ಅಂತಿದ್ರೆ ಮಾತ್ರ ಹೇಳ್ಕೊಳ್ಳಿ, ಅದು ಕೆಲವ್ರ ಹತ್ರ ಮಾತ್ರ. ಎಲ್ಲರ ಹತ್ರ ನೀವು ಹೇಳ್ಕೊಳ್ತಾ ಹೋದರೆ ನಿಮ್ಗೆ ಯಾರು ಬೆಲೆ ಕೊಡಲ್ಲ, ಗೌರವ ಕೊಡಲ್ಲ, ಯಾರೂ ಇಷ್ಟಪಡಲ್ಲ. ಹಾಗೆ ಸ್ವಾಭಿಮಾನ ಅನ್ನೋದು ಎಲ್ಲಿರುತ್ತೋ ಅಲ್ಲಿ ಅಭಿಮಾನ ಅನ್ನೋದು ಇರುತ್ತೆ. ಯಾಕಂದರೆ ಯಾವಾಗಲೂ ಕೊಡೋ ಕೈ ಮೇಲಿರುತ್ತೆ, ತಗೊಳ್ಳೋ ಕೈ ಕೆಳಗಡೆ ಇರುತ್ತೆ. ನಾವು ಎಲ್ಲರ ಹತ್ರ ಅದು ಇದು ಅಂತ ಬೇಡ್ತಾನೆ ಇದ್ದರೆ, ಕೇಳ್ತಾನೆ ಇದ್ದರೆ ನಮ್ಮನ್ನು ಎಲ್ಲರೂ ಅವಾಯ್ಡ್ ಮಾಡ್ತಾರೆ. ಅದೇ ನಾವು ಕೊಡೋ ಮನಸ್ಸಿರೋರಾದರೆ ನಮ್ಮನ್ನು ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ನಾವು ಕೊಡೋಕ್ಕಾಗದೆ ಹೋದರೂ ಅಟ್ಲೀಸ್ಟ್ ಬೇಡೋ ಮಾತ್ರ ಯಾವತ್ತೂ ಇರಬಾರ್ದು, ಬೇಡೋ ಗುಣ ಮಾತ್ರ ಇರಬಾರ್ದು. ನಮಗೆ ಬಲವಂತವಾಗಿ ಅವ್ರ ಸಮಯನ ಬೇಡೋದು, ಬಲವಂತವಾಗಿ ಅವ್ರನ್ನ ಪ್ರೀತಿ ಬೇಡೋದು, ಬಲವಂತವಾಗಿ ಅವ್ರ ಹತ್ರ ಅದು ಇದು ಹಣ ಅಂತ ಬೇಡ್ತಾ ಇರೋದು, ಅದೆಲ್ಲ ಮಾಡಬೇಡಿ. ನಿಮ್ಮ ಹತ್ರ ಏನಿದೆಯೋ ಅದರಲ್ಲಿ ಸ್ವಾಭಿಮಾನವಾಗಿ ಬದುಕಿ. ಅವ್ರಿವ್ರ ಹತ್ರ ಭಿಕ್ಷೆ ಬೇಡಿದ್ರೆ ಭಿಕ್ಷುಕರಿಗಿಂತ ಕಡಿಯಾಗಿ ನೋಡ್ತಾರೆ, ಯಾರೂ ರೆಸ್ಪೆಕ್ಟ್ ಕೊಡಲ್ಲ. ಇನ್ನೊಂದು ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಯಾವಾಗಲೂ ನಿಮ್ಮ ಜೊತೆಗಿಟ್ಕೊಳ್ಳಿ. ಯಾರಾದರೂ ಎದುರುಗಿದ್ದವರು ನಮ್ಮನ್ನು ಮಾತಾಡಿಸ್ತಾ ಇದ್ದರೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತಾಡಿ. ಆಗ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅವ್ರಿಗೆ ಅರ್ಥ ಆಗುತ್ತೆ, ನೀವು ಪ್ರಾಮಾಣಿಕರು ಅಂತ ನಿಮ್ಮನ್ನು ನಂಬ್ತಾರೆ, ನಿಮ್ಮ ಜೊತೆ ಯಾವಾಗಲೂ ಫ್ರೆಂಡ್ಶಿಪ್ನ ಮುಂದುವರಿಸ್ತಾರೆ, ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ. ಅಂಥ ಒಂದು ನಡವಳಿಕೆಯಲ್ಲಿ ನೀವು ಯಾವಾಗಲೂ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿದ್ದರೆ, ಸೆಲ್ಫ್ ರೆಸ್ಪೆಕ್ಟ್ ಕೊಡೋರಾಗಿದ್ದರೆ ನಿಮಗೂ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಬೇರೆಯವ್ರ ಹತ್ರ ಪ್ರೀತಿಯನ್ನು ಬೇಡಬೇಡಿ, ನೀವು ಪ್ರೀತಿನ ಕೊಡಿ. ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ವಾಪಸ್ ನಿಮಗೆ ಬರುತ್ತೆ. ಯಾವುದೇ ಆದರೂ ಕೊಡೋದ್ರಿಂದ ನಾವು ತಗೊಳ್ತೀವಿ ವಿನಃ ಯಾವಾಗಲೂ ತಗೊಳ್ತಾನೇ ತಗೊಳ್ಳೋದನ್ನೇ ಮಾಡ್ತಿದ್ರೆ ನಮ್ಗೆ ಯಾರು ಕೊಡೋರಾಗಲ್ಲ, ಎಲ್ಲರೂ ದೂರ ಇಡ್ತಾರೆ ನಮ್ಮನ್ನು. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಯಾರಾದರೂ ಪ್ರೀತಿಯಿಂದ ಮಾತಾಡ್ಸಿದ್ರೆ, ನಗ್ನಗ್ತಾ ಮಾತಾಡ್ಸಿದ್ರೆ ಮಾತಾಡಿ, ನೀವು ಕೂಡ ನಗ್ನಗ್ತಾ ಮಾತಾಡಿಸಿ. ನೀವೇ ಮುಖ ಗಂಟು ಹಾಕ್ಕೊಂಡಿದ್ದು ನಮ್ಮನ್ನು ಯಾರು ಸರಿಯಾಗಿ ನಗ್ನಗ್ತಾ ಮಾತಾಡಿಸ್ತಿಲ್ಲ ಅಂತ ಅಂದ್ಕೋಬೇಡಿ. ನಾವು ಯಾವಾಗಲೂ ನಗ್ನಗ್ತಾ ಇದ್ದರೆ ನಮ್ಮ ಎದುರಿಗಿದ್ದವರು ನಗ್ನಗ್ತಾ ಮಾತಾಡಿಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಯಾರಾದರೂ ನಿಮ್ಮ ಹತ್ರ ಏನಾದರೂ ತಮ್ಮ ಕಷ್ಟವನ್ನು ಹೇಳ್ಕೊಳ್ತಾ ಇದ್ದರೆ ದಯಮಾಡಿ ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡಿ.
ಅವರು ಏನಾದರೂ ಹೇಳ್ಕೊಳ್ತಾ ಇರುವಾಗ ನೀವೆಲ್ಲೋ ನೋಡೋದು, ಅಲ್ಲೆಲ್ಲೋ ನೋಡೋದು, ಮೊಬೈಲ್ ನೋಡ್ತಾ ಇರೋದು, ಅವ್ರ ಮಾತನ್ನು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೇ ಇರೋ ಥರ ನಟಿಸ್ತಾ ಇದ್ದರೆ ಅವ್ರಿಗೇನಾಗುತ್ತೆ, ಇವ್ರಿಗೆ ನಮ್ಮ ಮಾತುಗಳು ಇಷ್ಟ ಆಗ್ತಾಯಿಲ್ಲ, ನಮ್ಮ ಮೇಲೆ ಇವ್ರಿಗೆ ವಿಶ್ವಾಸ ಇಲ್ಲ, ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಗೊತ್ತಾದ ಕೂಡಲೇ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ನಿಮ್ಮ ಹತ್ರ ಏನೂ ಹೇಳ್ಕೊಳ್ಳೋಕ್ಕೂ ಇಷ್ಟಪಡಲ್ಲ, ನಿಮ್ಮ ಫ್ರೆಂಡ್ಶಿಪ್ನೂ ಅವರು ಇಷ್ಟಪಡಲ್ಲ, ನಿಮ್ಮನ್ನು ಟೋಟಲಿ ನಿಮ್ಮನ್ನು ಇಷ್ಟಪಡಲ್ಲ. ಹಾಗಾಗಿ ಆದಷ್ಟು ಯಾರಾದರೂ ನಿಮ್ಮ ಹತ್ರ ಏನಾದರೂ ಹೇಳ್ಕೊಳ್ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಆಗ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ, ಎಂಥವರು ಇಷ್ಟಪಡ್ತಾರೆ. ಹಾಗೆ ಸ್ವಚ್ಛತೆ ಅನ್ನೋದು ತುಂಬ ಮುಖ್ಯ. ಯಾಕಂದರೆ ನಮಗೆ ರೂಪ ಅನ್ನೋದಿದೆಯಲ್ಲ, ಅದು ನಮ್ಮ ಕೈಲಿಲ್ಲ, ಆದರೆ ಸ್ವಚ್ಛತೆ ಅನ್ನೋದು ನಮ್ಮ ಕೈಲಿದೆ. ನಾವು ಎಷ್ಟು ನೋಡೋಕ್ಕೆ ಅಂದ ಚಂದ ಇಲ್ಲದೆ ಹೋದ್ರೂ ನಮ್ಮನ್ನು ನಾವು ಕ್ಲೀನಾಗಿ ಇಟ್ಕೊಂಡಿರಬೇಕು. ಪ್ರತಿನಿತ್ಯ ಸ್ನಾನ ಮಾಡಬೇಕು. ನಮ್ಮ ಹತ್ರ ಕಡಿಮೆ ಬಟ್ಟೆ ಇದ್ದರೂ ಅದನ್ನೇ ನೀಟಾಗಿ ಐರನ್ ಮಾಡಿ, ಅದನ್ನೇ ನೀಟಾಗಿ ವಾಶ್ ಮಾಡಿ ಐರನ್ ಮಾಡಿ ಹಾಕ್ಕೊಳ್ಬೇಕು. ನೋಡೋರ ಕಣ್ಣಿಗೆ ಶುದ್ಧವಾಗಿ ಕಾಣಿಸ್ಕೊಳ್ಬೇಕು. ಆಗ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮಲ್ಲಿ ಕೆಲವೊಂದು ಶಿಸ್ತಿರಬೇಕು. ಯಾವ ಶಿಸ್ತು ಅಂತ ಹೇಳ್ತಾ ಇದ್ದೀನಿ ಅಂದರೆ ನನಗೂ ಹೇಳ್ಕೊಳ್ಳೋಕೆ ಮುಜುಗರ ಅಂತ ಅನಿಸುತ್ತೆ, ಆದರೂ ಈ ವಿಷಯ ನಾನು ಹೇಳಲೇಬೇಕು. ಕೆಲವರು ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರೆ, ಕೂತ್ಕೊಂಡ್ರೆ ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇರ್ತಾರೆ. ಅಂಥವ್ರನ್ನ ಎಲ್ಲರೂ ಅವಾಯ್ಡ್ ಮಾಡ್ತಾರೆ. ಅಬ್ಬಾ, ಅವಳ ಪಕ್ಕ ನಿಂತ್ಕೊಳ್ಳೋಕ್ಕಾಗಲ್ಲಪ್ಪ, ಕೆಟ್ಟ ವಾಸನೆ, ಅಬ್ಬಾ ಅವನ ಹತ್ರ ನಿಂತ್ಕೊಳ್ಳೋಕ್ಕಾಗಲ್ಲ, ಕೆಟ್ಟ ವಾಸನೆ ಅಂಥೇಳಿ ಅವಾಯ್ಡ್ ಮಾಡ್ತಾರೆ. ಯಾರೂ ಇಷ್ಟಪಡಲ್ಲ. ನಮ್ಮನ್ನು ಇಷ್ಟಪಡಬೇಕು, ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂದರೆ ನಾವು ಶುದ್ಧವಾಗಿರಬೇಕು. ನಮ್ಮಲ್ಲಿ ಕೆಲವೊಂದು ಶಿಸ್ತಿರಬೇಕು. ನಮ್ಮಲ್ಲಿ ಕೆಲವೊಂದು ಬೆವರಿನ ಸ್ಮೆಲ್ಲು, ಕೆಲವರಿಗೆ ಬೆವರು ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅಂಥವರು ದಿನ ಸ್ನಾನ ಮಾಡಿ, ವಾರಕ್ಕೆ 2 ದಿನ ತಲೆಗೆ ಸ್ನಾನ ಮಾಡಿ, ಆದಷ್ಟು ಒಗೆದ ಬಟ್ಟೆಗಳು ಅಂದರೆ ಶುಭ್ರಗೊಳಿಸಿದ ಬಟ್ಟೆಗಳನ್ನೇ ಧರಿಸಿ. ಇನ್ನೊಂದು ಇಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ. ಬೆವರು ವಾಸನೆ ಯಾವಾಗಲೂ ಬರ್ತಿದ್ರೆ ಲೆಮನ್ ಇರುತ್ತಲ್ಲ, ಆ ಲೆಮನ್ ಹೋಳನ್ನು ಈಗ ನೀವು ಜ್ಯೂಸ್ ಮಾಡಿ ಬಿಸಾಕ್ತಿರಲ್ಲ, ಅದನ್ನು ಈ ಅಂಡರ್ ಹ್ಯಾಮ್ಸಲ್ಲಿ ರಬ್ ಮಾಡಿ ಚೆನ್ನಾಗಿ ಉಜ್ಜಿ ಒಂದು 10 ನಿಮಿಷ ಬಿಟ್ಟು ಸ್ನಾನ ಮಾಡಿ. ಪ್ರತಿನಿತ್ಯ ಅಂಡರ್ ಆ್ಯಮ್ಸ್ಗೆ ನೀವು ನಿಂಬೆಹಣ್ಣನ್ನು ಉಜ್ಜಿ ಸ್ನಾನ ಮಾಡ್ತಿದ್ರೆ ಬೆವರಿನ ಸ್ಮೆಲ್ನ ಅದು ಅವಾಯ್ಡ್ ಮಾಡುತ್ತೆ. ಈ ಸೋಡಾ ನಿಂಬೆ ರಸ ಹಾಕಿ ಸ್ವಲ್ಪ ಉಜ್ಕೊಂಡು ಒಂದು 10 ನಿಮಿಷ ಬಿಟ್ಟು ಸ್ನಾನ ಮಾಡಿ. ದಿನ ನೀವು ಹೀಗೆ ಮಾಡ್ತಿದ್ರೆ ಆದಷ್ಟು ಬೆವರಿನ ವಾಸನೆ ಹೋಗುತ್ತೆ. ಹಾಗೆ ಅಂಡರ್ ಆರ್ಮ್ಸಲ್ಲಿ ನಿಮ್ಮ ಕಂಕಳಲ್ಲಿ ಏನು ಬೇಡದೇ ಇರೋ ಹೇರ್ಸ್ ಇರುತ್ತಲ್ಲ, ಆಗಾಗ ರಿಮೂವ್ ಮಾಡ್ಕೊಳ್ಳಿ. ಅದಿದ್ದಷ್ಟು ನಿಮಗೆ ಬೆವರಿನ ಸ್ಮೆಲ್ಲು ಕೆಟ್ಟದಾಗಿ ಬರುತ್ತೆ. ಅದನ್ನು ತೆಗೆದುಹಾಕಿ ನಿಂಬೆಹಣ್ಣಿನ ರಸದಲ್ಲಿ ಯಾವಾಗಲೂ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ತಿದ್ರೆ ಅದು ಸ್ಮೆಲ್ನ ಅವಾಯ್ಡ್ ಮಾಡುತ್ತೆ. ಹಾಗೆ ನಿಮ್ಮನ್ನು ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ನಗ್ನಗ್ತಾ ಮಾತಾಡಿಸ್ತಾರೆ. ಈ ಶುಭ್ರವಾಗಿರೋದು, ಶುದ್ಧತೆಯನ್ನು ಕಾಪಾಡ್ಕೊಳ್ಳೋದು ಅದು ಯಾವಾಗಲೂ ನಮ್ಮ ಜವಾಬ್ದಾರಿಯಾಗಿರಬೇಕು. ಯಾಕಂದರೆ ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂದರೆ ನಮ್ಮಲ್ಲಿ ಈ ಎಲ್ಲ ಗುಣಗಳು ಇರಬೇಕು. ಹಾಗೆ ನಾವು ಯಾರಾದರೂ ಎದುರಿಗೆ ಸಿಕ್ಕಿದಾಗ ಅವ್ರ ಹತ್ರ ಕೆಟ್ಟದಾಗಿ ಮಾತಾಡೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅವ್ರು ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾ ಇರೋದು, ಅದು ಎಲ್ರಿಗೂ ಇಷ್ಟ ಆಗಲ್ಲ. ಯಾಕಂದರೆ ನನ್ನೆದುರಿಗೆ ಬೇರೆಯವ್ರ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡೋ ಇವರು ನಾನಿಲ್ಲದೆ ಇದ್ದಾಗ ನನ್ನ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾರೇನೋ ಅಂತ ಭಾವಿಸಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ದಯವಿಟ್ಟು ಈ ಗಾಸಿಪ್ ಅಂತ ಏನು ಹೇಳ್ತೀವಲ್ಲ, ಬೇರೆಯವ್ರ ವಿಷಯ ಮಾತಾಡೋದು, ಅವ್ರಿವ್ರ ವಿಷಯ ತೊಗೊಂಡು ಬಂದು ಮಾತಾಡೋದು, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. Self confidence, self respect, self love ಇದಿಷ್ಟು ಬೆಳೆಸ್ಕೊಳ್ಳಿ. ಆತ್ಮವಿಶ್ವಾಸ, ಆತ್ಮಗೌರವ, ನಮ್ಮನ್ನು ನಾವು ಪ್ರೀತಿಸೋದು ಇಷ್ಟಿದ್ದಾಗ ಎಲ್ಲರೂ ನಮಗೆ ಗೌರವ ಕೊಡ್ತಾರೆ, ಎಲ್ಲರೂ ನಮ್ಮನ್ನ ಪ್ರೀತಿಸ್ತಾರೆ, ಎಲ್ಲರೂ ನಮ್ಮನ್ನು ಇಷ್ಟಪಟ್ಟು ಮಾತಾಡಿಸ್ತಾರೆ ಅಂತ ಹೇಳ್ತಾ ಧನ್ಯವಾದಗಳು.